ದಲಿತ ಸಮುದಾಯಕ್ಕೆ ಸಾಕಷ್ಟು ಅನ್ಯಾಯಗಳು ಎಲ್ಲ ಸರ್ಕಾರದಲ್ಲೂ ಆಗ್ತಾನೆ ಬಂದಿದೆ. ಆದರೆ ದಲಿತ ಸಮುದಾಯದವರ ಅಭಿವೃದ್ಧಿಗೋಸ್ಕರ ಒಂದಷ್ಟು ಹಣವನ್ನು ಸರ್ಕಾರ ಮೀಸಲಿಡ್ತಾ ಬಂದಿತ್ತು. ಆದರೆ ಗ್ಯಾರಂಟಿ ಬಂದ ಮೇಲೆ ಸರ್ಕಾರ ಎಲ್ಲ ಅನುದಾನಕ್ಕೂ ಬ್ರೇಕ್ ಹಾಕಿ ಅದನ್ನು ಗ್ಯಾರಂಟಿಗೆ ಬಳಸ್ತಾ ಇದೆ. ಆದರೆ ದಲಿತ ಉದ್ಧಾರಕ್ಕೋಸ್ಕರ ಬಳಸಿದಂಥ ಮೀಸಲಿಟ್ಟಂಥ ಹಣವನ್ನು ಕೂಡ ಗ್ಯಾರಂಟಿಗೆ ಬಳಸಿರೋದು ಓಪನ್ ಸೀಕ್ರೆಟ್. ಅದನ್ನು ಸರ್ಕಾರವೇ ತನ್ನ ವರದಿಯಲ್ಲಿ ಈ ಹಿಂದೆಲ್ಲ ಒಪ್ಕೊಂಡಿದೆ, ಮತ್ತದೇ ಕತೆ ಆಗಿದೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ದಲಿತರ ಅಭಿವೃದ್ಧಿ ಆಗಬೇಕು ಅಂದರೆ ಅವ್ರ ಸಾಲ ಸೌಲಭ್ಯ ಅಲ್ಲಿ ರಸ್ತೆನೋ ಮತ್ತೊಂದೋ ಮಗದೊಂದೋ ಮಾಡಬೇಕು. S C S C S P T S P ಅನುದಾನವನ್ನು ಅದಕ್ಕಿಂತ ಮೀಸಲಿಟ್ಟಿದೆ. ಆದರೆ S C S P T S P ಅನುದಾನವನ್ನು ಇದೀಗ ರಾಜ್ಯ ಸರ್ಕಾರ ಗ್ಯಾರಂಟಿಗೆ ಬಳಸ್ಕೊಂಡಿದೆ. ದುರುಪಯೋಗ ಅನ್ನೋಕ್ಕಿಂತ ಇದಕ್ಕೆ ಉಪಯೋಗ ಮಾಡಿಕೊಂಡಿದ್ದಾರೆ. ಮಜಾವಾದಿ siddaramaiah ಕೊಟ್ಟಿದ್ದಕ್ಕಿಂತ ಕಿತ್ಕೊಂಡಿದ್ದೇ ಹೆಚ್ಚು ದಲಿತರಿಗೆ ಅನ್ನೋದು B J P J D ಎಸ್ನವರ ಆರೋಪ. Correct, guarantee separate project, separate scheme. ಯಾಕೆಂದರೆ ಗ್ಯಾರಂಟಿ ಯಾವ ಜಾತಿ ಧರ್ಮ ನೋಡದೆ ಎಲ್ರಿಗೂ ಕೊಡ್ತಾ ಇದ್ದೀರಿ. ಆದರೆ ಅದನ್ನು ಮೀರಿ ಅವ್ರಿಗೆ ಮೀಸಲಿಟ್ಟಂಥ ಹಣದಲ್ಲಿ ಏನು S C S P T S P ಹಣವನ್ನು ಮೀಸಲಿಟ್ಟಿದ್ರಿ ಸಮುದಾಯದ ಅಭಿವೃದ್ಧಿಗೆ, ಅದನ್ನು ಕೊಡಬೇಕು. ಅದನ್ನು ಯಾಕೆ ನೀವು ಹಿಂಗೆ ಮಾಡ್ತೀರಿ? ಒಟ್ಟು ಒಟ್ಟು ನಲವತ್ತೆರಡು ಸಾವಿರ ಕೋಟಿ ಹಣದಲ್ಲಿ ಹನ್ನೊಂದು ಸಾವಿರದ ಎಂಟುನೂರ ತೊಂಬತ್ತಾರು ಕೋಟಿಗಳನ್ನು ಗ್ಯಾರಂಟಿಗೆ ಬಳಕೆ ಮಾಡಿರ್ತಕ್ಕಂಥ ಆರೋಪ. ಗ್ಯಾರಂಟಿಗೆ S C S P T S P ಮೀಸಲು ಹಣವನ್ನು ಬಳಸ್ಕೊಂಡಿದ್ದಾರೆ. ಅದರಲ್ಲಿ ಯಾವುದೇ ಗೃಹಲಕ್ಷ್ಮಿ ಯೋಜನೆಗೆ ಏಳು ಸಾವಿರದ ನಾನ್ನೂರ ಮೂವತ್ತೆಂಟು ಕೋಟಿ, ಗೃಹಜ್ಯೋತಿ ಯೋಜನೆಗೆ ಎರಡು ಸಾವಿರದ ಆರುನೂರ ಇಪ್ಪತ್ತಾರು ಕೋಟಿ, ಶಕ್ತಿ ಯೋಜನೆಗೆ ಸಾವಿರದ ಐನೂರ ಮೂವತ್ತೇಳು ಕೋಟಿ, ಅನ್ನಭಾಗ್ಯ ಯೋಜನೆಗೆ ಸಾವಿರದ ಆರುನೂರ ಎಪ್ಪತ್ತು ಕೋಟಿ, ಯುವ ನಿಧಿಗೆ ನೂರ ಅರವತ್ತೆರಡು ಕೋಟಿಯನ್ನು ಸರ್ಕಾರ ಬಳಸ್ಕೊಂಡಿದೆ. ಇದ್ಯಾವುದೇ ಯೋಜನೆ ಇಲ್ಲ ಅಂದರೂ ಕೂಡ ಏನು ದಲಿತರ ಅಭಿವೃದ್ಧಿಗೋಸ್ಕರ ಹಣ ಬಳಕೆ ಆಗ್ತಿತ್ತು. ಗ್ಯಾರಂಟಿ ಬಂದಿಲ್ಲ ಅಂದರೂ ಆ ಜನಕ್ಕೆ ಲಾಭ ಆಗ್ತಿತ್ತು. ನೀವು ಗ್ಯಾರಂಟಿ ಗ್ಯಾರಂಟಿ ಅನ್ಕೊಂಡು ದಲಿತ ಸಮುದಾಯದ ಉದ್ಧಾರಕ್ಕೆ ಮೀಸಲಿಟ್ಟ ಹಣವನ್ನು ಹಿಂಗೆ ಬಳಸ್ಕೊಬಿಟ್ರೆ ಹನ್ನೊಂದು ಹತ್ತನ್ನೊಂದು ಸಾವಿರ ಕೋಟಿ, ಆ ಸಮುದಾಯದ ಕಥೆ ಏನು? ಜೆ ಡಿ ಎಸ್ ಅವ್ರು ಕೇಳ್ತಾರೆ, ಬಿ ಜೆ ಪಿ ವಿರೋಧ ಮಾಡ್ತಾರೆ ಅನ್ನೋದಲ್ಲ, ಸರ್ಕಾರವೇ ಬಿಡುಗಡೆ ಮಾಡಿದಂಥ ಅಂಕಿಅಂಶಗಳಿನ ವರದಿ ಇದು. ಅದನ್ನು ರಾಜಕಾರಣ ಮಾಡ್ತಾವ್ರೆ J D S B J P ಅಂತಾರೆ, ದುರಂತ. ಅತಿ ಹೆಚ್ಚು ಮತವನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥದ್ದು ಆ ಸಮುದಾಯ, ಕಾಂಗ್ರೆಸ್ನ ನೆಚ್ಕೊಂಡಿರುವಂಥ ಸಮುದಾಯ. ಆ ಸಮುದಾಯಕ್ಕೆ ಯಾಕೆ ಈ ಮಟ್ಟಕ್ಕೆ ಅನ್ಯಾಯ ಮಾಡ್ತೀರಿ ಅನ್ನೋದು ಇವರಿಬ್ಬರು ಪ್ರಶ್ನೆ, ಬಿ ಜೆ ಪಿಯವ್ರದ್ದು ಜೆ ಡಿ ಎಸ್ನವ್ರದ್ದು. ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಯಲ್ಲಿ ಜನಗಳಿಗೆ ಅನುಕೂಲ ಮಾಡ್ತಿದೆ, ನೋ ಡೌಟ್. ಅದನ್ನು ಅನುಭವಿಸೋರು ಗೊತ್ತು. ಬಸ್ ಚಾರ್ಜ್ ಕೊಡೋಕ್ಕಾಗದೆ ಓಡಾಡದಿರುವಂಥ ಸನ್ನಿವೇಶಗಳು ಭಾಳ ಜನಕ್ಕಿತ್ತು. ಆದರೆ ಅದನ್ನ ಅಚ್ಚುಕಟ್ಟಾಗಿ ಮಾಡ್ಬೋದಾಗಿತ್ತು. ಹಸ್ತವ್ರಿಗೆ ಊಟ ಹಾಕ್ಬೇಕಾಗಿತ್ತು. ಸೋಮ್ ಬಿಟ್ರು ಗೌರ್ಮೆಂಟ್ ಎಂಪ್ಲಾಯ ಲೇಡಿ ಐಡಿ ಕಾರ್ಡ್ ತೋರಿಸು, ಪುಕ್ಸಟ್ಟೆ ಹೋಗು. ಕಾಸು ಕೊಟ್ಟು ಟಿಕೆಟ್ ತಗೊಂಡು ಹೋಗೋ ತಾಕತ್ತಿರೋರ್ಗೂ ನೀವು ಪುಕ್ಸಟ್ಟೆ ಕೊಟ್ಟು ಆ ವ್ಯವಸ್ಥೆ ಇದು ಮಾಡಿದ್ರಿ. ಮತ್ತೆ ಒಂದು ಲಿಮಿಟ್ ಮಾಡ್ಬೋದಾಗಿತ್ತು, ಒಂದು ಲಿಮಿಟ್ ಮಾಡ್ಬೋದಾಗಿತ್ತು. ಹೆಂಗೆ ಆ ಜಿಲ್ಲಾ ವ್ಯಾಪ್ತಿಲೋ ಮತ್ತೊಂದು ಮಾಡೋ. ಈಗ ಎಲ್ಲ ತಗೋ ಯಾತ್ರೆ, ತೀರ್ಥಯಾತ್ರೆ, ಧರ್ಮಸ್ಥಳಕ್ಕೂ ಹೋಗ್ತಾರೆ, ಸವದತ್ತಿ ಎಲ್ಲಮ್ಮ ಇದಕ್ಕೂ ಹೋಗ್ತಾರೆ, ಕೊಲ್ಲೂರು ಮೂಕಾಂಬಿಕೆಗೂ ಹೋಗ್ತಾರೆ, ಎಲ್ಲ ಕಡೆ ಹೋಗ್ತಾರೆ. ಆ ಗಂಡಸರು ಗೋಳದು, ಎಷ್ಟೋ ಜನ ಸ್ಟೂ ಸ್ಟೂಡೆಂಟ್ಸ್ಗಳು ಓಡಾಡೋಕ್ಕಾಗ್ತಾ ಇಲ್ಲ. ಸೊ ಇವೆಲ್ಲ ಇದೆ, ಅದೊಂದು ಕಡೆ ಬಿಟ್ಬಿಡಿ ಓಲಿ. ಲಾಭ ಇದೆ, ನಷ್ಟ ಕೂಡ ಇದೆ ಗ್ಯಾರಂಟಿಯಿಂದ. ಆದರೆ ದಲಿತ ಸಮುದಾಯದ ಉದ್ಧಾರಕ್ಕೆ ಮೀಸಲಿಟ್ಟ ಹಣವನ್ನು ಯಾಕೆ ಬಳಸ್ಕೊಂಡ್ರಿ ಇದಕ್ಕೆ ಅನ್ನೋದು ಪ್ರಶ್ನೆ. ಅದನ್ನ ಅದು ಅದನ್ನು ಬಿ ಜೆ ಪಿಯವರು ಜೆ ಡಿ ಎಸ್ ಅವ್ರು ಕೇಳಿದ ತಕ್ಷಣ ರಾಜಕಾರಣ ಅಂದರೆ ತಪ್ಪಾಗತ್ತದು. ಆ ಸಮುದಾಯಕ್ಕೆ ಮೀಸಲಿಟ್ಟಂಥ ಹಣವನ್ನು ಅಲ್ಲೇ ಇಟ್ಟು ಅದನ್ನು ಬಿಟ್ಟು ಬೇರೆದು ಮ್ಯಾನೇಜ್ ಮಾಡಿದ್ರೆ ಮೆಚ್ಚಬೋದಾಗಿತ್ತು. ಅದು ಈ ಥರದ ಅನ್ಯಾಯ ಸರಿ ಇಲ್ಲ ಅನ್ನೋದು ಕಾಮನ್ ಸೆನ್ಸ್. ಬಿ ಜೆ ಪಿಯವರು ಹೇಳಬೇಕು ಅಂತಿರಲಿಲ್ಲ, ಜೆ ಡಿ ಎಸ್ ಹೇಳಬೇಕು ಅಂತಿರಲಿಲ್ಲ. ಬಟ್ siddaramaiah ಆ ಥರ ಮಾಡುವಂಥ ವ್ಯಕ್ತಿ ಅಲ್ಲ. ಬಟ್ ಅನಿವಾರ್ಯ ಸನ್ನಿವೇಶ ಈ ಥರ ಮಾಡಿಸಿದೆ ಅಂತ. ಶಾರ್ಟೇಜ್ ಬಂದಾಗ ಏನು ಮಾಡ್ತಾರೆ, ಮಾಡಲೇಬೇಕಾಗತ್ತೆ. ದಲಿತ ಸಮುದಾಯಕ್ಕೆ ಒಂದಷ್ಟು ಹೇಳೋದು, ಏಯ್ ನೀವು ಗ್ಯಾರಂಟಿಗೆ ನಮ್ಮಣ ಯಾಕೆ ತಗೋತೀರಿ, ಹನ್ನೊಂದು ಸಾವಿರ ಕೊಟ್ಟು ಏನು ಕಡಿಮೆ ಏನು, ನಮ್ಮ ಸಮುದಾಯದ ಅಭಿವೃದ್ಧಿ ಮೀಸಲಿಟ್ಟ ಹಣ ನಮಗೆ ಕೊಡಿ, ನೀವು ಯಕ್ಷ ತಂದು ಬೇಕಾದ್ರೆ ಸಾಲ ತಂದು ಮಾಡಿ ಅಂತನೂ ಒಂದಷ್ಟು ವಾದ ಇದೆ. ಸೊ ಹಾಗಾಗಿ ಸರ್ಕಾರ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕು. ಸೊ ಹಾಗಾಗಿ ಹೇಗಿದ್ರು ವೋಟ್ ಬ್ಯಾಂಕ್ ದಲಿತರು ನಮಗೆ ವೋಟ್ ಹಾಕ್ತಾರಲ್ಲ ಅನ್ನೋ ಇದ್ರಲ್ಲಿ ಮಾಡ್ತಾರೋ ಏನಲ್ಲಿ ಮಾಡ್ತಾರೋ ಗೊತ್ತಿಲ್ಲ. ಆದರೆ this is wrong. ನೀವು ಸವದತ್ತಿ ಎಲ್ಲಮ್ಮಂಗೆ, ಕೊಲ್ಲೂರು ಮೂಕಾಂಬಿಕೆಗೆ, ಧರ್ಮಸ್ಥಳಕ್ಕೆ ಪುಕ್ಸಟ್ಟೆ ಓಡಾಡ್ಕೊಂಡು ನಿಂತಿರೋರ್ಗೆ ಯಾಕೆ ಖರ್ಚು ಮಾಡ್ತೀರಿ ಇದನ್ನು, ಅಲ್ವಾ? ಸೊ ಗೃಹಲಕ್ಷ್ಮಿ ಯೋಜನೆ ನಿಜವಾಗಿಯೂ ಯಾರಿಗೆ ತಲುಪಬೇಕಾಗಿತ್ತು? ಅವ್ರು ತಲುಪೋ ಕೆಲಸ ಮಾಡಬೇಕಾಗಿತ್ತು. ಅತ್ತೆ ಮನೆ ಯಜಮಾನಿಯರು ಕೊಡ್ತೀರಿ, ಅತ್ತೆ ಒಂದು ಮನೆ ಬಡವ್ರ ಮನೆಯಲ್ಲಿ ಅತ್ತೆ ಸೊಸೆ ಇರ್ತಾರಪ್ಪ, ಇಬ್ರಿಗೂ ಅವಶ್ಯಕತೆ ಇದೆ, ಆ ಮನೆ ಕೊಡಬೇಕಾಗಿತ್ತು ಹಣನ. ಜೋರಾಗಿ ಸಂಪಾದನೆ ಇಟ್ಕೊಂಡು ಉಣ್ಕೊಂಡು ತಿನ್ಕೊಂಡು ಇರೋರ್ಗೂ ಕೊಡ್ತಾ ಇದ್ದೀರಿ ಕೆಲವ್ರಿಗೆ. ಈ ವ್ಯತ್ಯಾಸಗಳಾಗಿದೆ. ಅಂದರೆ ಓಟ್ ಹಾಕ್ಬೇಕಾಗಿತ್ತು. ಗ್ಯಾರಂಟಿ ಯೋಜನೆಯನ್ನ ಜನ ಉದ್ಧಾರ ಮಾಡಕ್ಕೆ ತಂದಿದ್ಕಿಂತ ನಿಮ್ಮ ಓಟ್ಗೋಸ್ಕರ ತಂದ್ರಿ ಅನ್ನೋದು ಗೊತ್ತಿರೋ ವಿಷಯ. ಅದು ಗೊತ್ತಿಲ್ಲ. ಈಗ ಈಗೇನೋ ಆಗಿತ್ತೆ, ಅವೆಲ್ಲ ಉಳಿಸ್ಕೊಳ್ಳೋಕ್ಕೋಸ್ಕರ ದಲಿತರ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನು ಕಿತ್ಕೊಂಡು ಇಲ್ಲಿ ಬಳಸ್ತಾ ಇದ್ದೀರಿ. This is wrong. ಅದು ಬಿ ಜೆ ಪಿನ ಹೇಳಬೇಕು, ದಳನ ಹೇಳಬೇಕು ಅಂತೇನಿಲ್ಲ. ಅವರೆಲ್ಲ ರಾಜಕಾರಣ ಅಂತಾರೆ. ಒಳ್ಳೆ ವಿಷಯ ಬಂದಾಗ ಸ್ವೀಕಾರ ಮಾಡಿ, ಹೌದು ತಪ್ಪಾಗಿದೆ ನಮ್ಮಿಂದ, ಇದು ಮಾಡಬೇಕು ಅಂತ ಹೇಳಿ. ಇಲ್ಲ ಇಲ್ಲ ಅನ್ನೋದು ಮತ್ತೆ ಸರ್ಕಾರದ ರಿಪೋರ್ಟ್ ಅದನ್ನು ಹೇಳೋದು, ಇದು ಇಲ್ಲಿ ಬಳಕೆ ಆಗಿದೆ ಅಂತ. ತಾವೇನು ಹೇಳ್ತೀರಿ?
ದಲಿತ ಸಮುದಾಯದ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನು ಹನ್ನೊಂದು ಸಾವಿರ ಕೋಟಿಯನ್ನು ಗ್ಯಾರಂಟಿಗೆ ಬಳಸಿರ್ತಕ್ಕಂಥ ಸರ್ಕಾರದ ನಿಲುವಿನ ಬಗ್ಗೆ ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.